ಗೋಡೌನ್ನಲ್ಲಿ ಇರ್ತಕ್ಕಂಥ ಮೆಟೀರಿಯಲ್ಗಳು ನಿನ್ನೆ ಜಪ್ತಿ ಆಗಿರ್ತಕ್ಕಂಥದ್ದು 3700 ಮೆಟೀರಿಯಲ್ಲು. ನಿನ್ನೆ ಬಹುಶಃ ಎಲ್ಲ ಪೊಲೀಸ್ ಅಧಿಕಾರಿಗಳು, DC, SP ಅವರು ಎಲ್ಲರೂ ರಾತ್ರಿ 1 ಗಂಟೆಗೆ ಆಗಮಿಸಿದ್ರು ಅಂತಕ್ಕಂಥದ್ದು ನನಗಿರ್ತಕ್ಕಂಥ ಮಾಹಿತಿ. ಅವರು ಮಾಧ್ಯಮಕ್ಕೆ ಮಾತನಾಡಿರ್ತಕ್ಕಂಥದ್ದು ಅವರೇ ಹೇಳಿದ್ದಾರೆ, ಸರಿಸುಮಾರು 14 ಲಕ್ಷ ವರ್ತು ಮೆಟೀರಿಯಲ್ಲು ಜಪ್ತಿ ಆಗಿರ್ತಕ್ಕಂಥದ್ದು ನಿನ್ನೆ ರಾತ್ರಿ. ಹಾಗಾಗಿ ಇದು ಎಲ್ಲಿಂದ ಬಂತು, ಎಲ್ಲಿಂದ ಶುರುವಾಯಿತು ಅಂತಕ್ಕಂಥದ್ದು ಇವತ್ತು ಭಾಳ ಕುತೂಹಲಕಾರಿ ಪ್ರಶ್ನೆ. ಸಾಯಿ ಡ್ರೆಸ್ಸಸ್ ಸೂರತ್ ಟೆಕ್ಸ್ಟೈಲ್ ಮಾರ್ಕೆಟಿಂದ ಖರೀದಿಯಾಗಿದೆ ಈ ಮೆಟೀರಿಯಲ್ಗಳನ್ನು. ಇದನ್ನು ಖರೀದಿ ಮಾಡಿರ್ತಕ್ಕಂಥದ್ದು NM granites ಅಂತಕ್ಕಂಥ ಒಂದು ಕಂಪನಿ, NM granites. ಈ NM granites company ಯಾರ್ದು ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ನಾವು ರಾಜ್ಯದ ಜನತೆಗೆ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಮತದಾರರ ಗಮನಕ್ಕೆ ತಗೊಂಡು ಬರ್ತಕ್ಕಂಥ ಒಂದು ಕೆಲಸ ಆಗಬೇಕಾಗಿದೆ. ಇದು ನಮ್ಮ ರಾಮನಗರ ವಿಧಾನಸಭಾ ಕ್ಷೇತ್ರದ ಗೌರವಾನ್ವಿತ ಶಾಸಕರೇನಿದ್ದಾರೆ ಅವರ ಒಂದು ಅಫಿಡವಿಟ್ನ ಏನು ಫೈಲ್ ಮಾಡಿದ್ದಾರೆ ಕಳೆದ MLA ಚುನಾವಣೆಯಲ್ಲಿ, NM ಗ್ರನೈಟ್ಸ್ನ ಬಹುಮುಖ್ಯ ಮಾಲೀಕರು ನಮ್ಮ ರಾಮನಗರ ವಿಧಾನಸಭಾ ಕ್ಷೇತ್ರದ ಶಾಸಕರು. ಇವರು ಖರೀದಿ ಮಾಡಿರ್ತಕ್ಕಂಥದ್ದು ಇವರ ಕಂಪ್ನಿ ಮೂಲಕ. ಇದು ನಮಗೆ ರಾಮನಗರದ ಈ ಗೋಡೌನ್ನಲ್ಲಿ ಇವತ್ತೇನು ನಿನ್ನೆ ದಿನ ನಮ್ಮ JDS ಕಾರ್ಯಕರ್ತರು ವಿಷಯ ತಿಳಿದು ನುಗ್ತಾರೆ. VRL logistics ಟ್ರಾನ್ಸ್ಪೋರ್ಟ್ನ ಒಬ್ಬರು ಮ್ಯಾನೇಜರು ಇದು ಎಲ್ಲಿಂದ ಬಂತು, ಯಾಕೆ ಬಂತು ಅಂತಕ್ಕಂಥದ್ದು, ಎಲ್ಲಿಂದ ಬಿಲ್ ರೇಸ್ ಆಗಿದೆ, ಯಾವ ಕಂಪ್ನಿ ಮೂಲಕ ಬಿಲ್ ರೇಸ್ ಆಗಿದೆ ಅಂತಕ್ಕಂಥ ಪ್ರಶ್ನೆ ಬಂದಾಗ ಇದ್ರ ಮಾಹಿತಿ ಕೊಡ್ತಾರೆ. ಇವತ್ತು ನಾವು ಒಂದು ಭಾಳ ಸ್ಪಷ್ಟವಾಗಿ ದಯಮಾಡಿ ಚುನಾವಣಾ ಆಯೋಗಕ್ಕೆ, ಸ್ಟೇಟ್ ಎಲೆಕ್ಷನ್ ಕಮಿಷನ್ಗೆ ಇವತ್ತು ಯಾವ ರೀತಿ ಪಾರದರ್ಶಕತೆಯಿಂದ ಚುನಾವಣೆಗಳು ನಡಿಬೇಕು ರಾಜ್ಯದಲ್ಲಿ, ಇವತ್ತು ನಡೀತಾ ಇಲ್ಲ. ಅದರಲ್ಲೂ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಕಳೆದ 20 ದಿನದಿಂದನೂ ನಿರಂತರವಾಗಿ ಏನು ಯಾವುದಪ್ಪ ಅದು ಆರೋಹಳ್ಳಿ ಪಿಜನ್ ಫ್ಯಾಕ್ಟ್ರಿ, ಇನ್ನೊಂದು ಯಾವುದಪ್ಪ ಅದು ಎಂಥದ್ದು craft, stove craft limited Harohalli industrial area, ಬನ್ನಿ ಅಣ್ಣ, ನಮಸ್ತೆ ನಮಸ್ತೆ. ಇಲ್ಲಿಂದ ಸುಮಾರು 10 ಲಕ್ಷ ಕುಕ್ಕರ್ಗಳನ್ನ ಈಗಾಗಲೇ ಡಿಸ್ಟ್ರಿಬ್ಯೂಷನ್ ಮಾಡ್ತಕ್ಕಂಥದ್ದಕ್ಕೆ ಅವ್ರಿಗೆ ದುಡ್ಡನ್ನು ಕೊಟ್ಟಿದ್ದಾರೆ. ಈಗಾಗಲೇ 15-20 ದಿನದಿಂದನೂ ನಿರಂತರವಾಗಿ 5 ಲಕ್ಷಕ್ಕೂ ಹೆಚ್ಚು ಕುಕ್ಕರ್ಗಳು ಡಿಸ್ಟ್ರಿಬ್ಯೂಷನ್ ಆಗೋಗವೆ. 15-20 ದಿನದಿಂದನೂ ನಾವು ಎಚ್ಚರಿಕೆ ಗಂಟೆಯನ್ನು ಕೊಟ್ಟಿದ್ದೇವೆ.